ಮಾನ್ಯ ಸಭಾಧ್ಯಕ್ಷರೇ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದೀನಿ ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಈ ಟ್ರಾನ್ಸ್ಜೆಂಡರ್ ಕಮ್ಯೂನಿಟಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೆ ಅಲ್ಪಸಂಖ್ಯಾತ ಅವರ ಅಲ್ಪಸಂಖ್ಯಾತರು ಸೊ ನಾವು ಜಾಸ್ತಿ ಗಮನ ಹರಿಸಬೇಕಾಗ್ತಾ ಇದೆ ಆಗ್ಲಿ ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ನಮಗೆ ಅದಲ್ದಲ್ಲೇ ನಮ್ಮ ಸರ್ಕಾರದಿಂದ ಇವರಿಗೆ ವಸತಿ ಯೋಜನೆನೂ ಕೂಡ ಇದೆ ಅದಲ್ಲದಲ್ಲೇ ನೀವೀಗ ಮೈಲು ಮತ್ತು ಮಕ್ಕಳ ಇಲಾಖೆಗೆ ಹೌದು ಅವರು ಮದ ಡಿಪಾರ್ಟ್ಮೆಂಟ್ ಇದಕ್ಕೆ ಮದರ್ ಡಿಪಾರ್ಟ್ಮೆಂಟ್ ಆಗಿರೋದು ಯಾರು ಹೌಸಿಂಗ್ ಹೌಸಿಂಗ್ ಮಂತ್ರಿಗಳಿದ್ದಾರೆ ಬೇರೆ ಅಲ್ವಾ ಆದ್ರೆ ಸಭಾಧ್ಯಕ್ಷರೇ ಇದು ಒಂದು ಸಮಯಕ್ಕೆ ಸೇರಿ ಹೌದು ಅದಕ್ಕೆ ರೈಟಿಂಗ್ ಅಲ್ಲಿ ಕೊಡಿ ನಿಮ್ಮ ಹೌಸಿಂಗ್ ಮಿನಿಸ್ಟ್ರಿಗೆ ಏನೆಲ್ಲ ಸಮುದಾಯಕ್ಕೆ ಬೇಕು ಅದನ್ನೆಲ್ಲ ಕೂಡ ಹೌಸಿಂಗ್ ಮಿನಿಸ್ಟ್ರಿಗೆ ಹೆಲ್ತ್ ಮಿನಿಸ್ಟ್ರಿಗೆ ಬೇರೆ ಈಗ ನೀವು ಈಗ ನೀವು ಗಮನ ಸೆಳೆಯುವುದಲ್ಲ ಈಗ ನೀವು ನೀವೀಗ ಪ್ರಶ್ನೋತ್ತ ನೀವೀಗ ಪ್ರಶ್ನೋತ್ತಲ್ಲಿ ಮಾಡ್ತಿದ್ದೀರಿಲ್ಲ ಚರ್ಚೆ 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 ಅಸೆಂಬ್ಲಿಯಲ್ಲೇ ಮಾಡಬೇಕಂತಿಲ್ಲ ಮಿನಿಸ್ಟ್ರಿಗೆಲ್ಲ ಕೆಚ್ಚರಿ ಚರ್ಚೆ ಮಾಡಬಹುದು